ನಿರ್ವಹಿಸಿಕೊಂಡು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ರೀತಿಯಲ್ಲಿ ಸಹಕಾರವನ್ನು ಕೊಟ್ಟಿರುವ ಶ್ರೀಮತಿ ಗಿರಿಜಾ ಪ್ರದ್ಯುಮ್ನ ಮೇಡಮ್ ರವರಿಗೆ ನಮ್ಮ ಹಿರಿಯ ವಿದ್ಯಾರ್ಥಿಗಳ ಒಕ್ಕೂಟದ ಪರವಾಗಿ ಪುಷ್ಪ ಮಾಲಿಕೆ ಮುಖಾಂತರ ಗೌರವ ಸಮರ್ಪಣೆಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಅದೇ ರೀತಿ ಈ ಒಂದು ಶಾಲೆಯಲ್ಲಿ ನಮ್ಮೆಲ್ಲರಿಗೂ ಕೂಡ ಬಿಡುವಿನ ಸಮಯದಲ್ಲಿ ಈ ಒಂದು ಶಾಲೆಗೆ ಬಂದು ಅವರ ಸಹಕಾರ, ಪ್ರೋತ್ಸಾಹ, ಮಾರ್ಗದರ್ಶನವನ್ನು ನೀಡುತ್ತಿದ್ದ ಶ್ರೀ ವೆಂಕಟೇಶ್ ಅಣ್ಣಾರವರಿಗೂ ಕೂಡ
ಅವ್ರು ಕ್ಯಾಪ್ ಹಾಕೊಂಡು ನಿಂತವ್ರಲ್ಲ, ಅವ್ರ ಫೋಟೋ ಇದೆಯಾ?
ಅವ್ರದ್ದು ಫೋಟೋ ಇಲ್ಲ, ವೀಡಿಯೋ ಇರಬೇಕಷ್ಟೇ.
ಹಿರಿಯ ವಿದ್ಯಾರ್ಥಿಗಳ ಒಕ್ಕೂಟದ ಪರವಾಗಿ ಪುಷ್ಪ ಮಾಲಿಕೆ
ವಿಡಿಯೋನೇ ಕಳಿಸ್ತೀರಾ?
ಮಿಸ್ ಕಾಲ್ ಕೊಡಿ
ಮುಖಾಂತರ ಗೌರವವನ್ನ ಸಮರ್ಪಣೆ ಮಾಡ್ತಾ ಇದ್ದೀವಿ.
ನನ್ನ ನಂಬರ್ಗೆ ಒಂದು ಮಿಸ್ ಕಾಲ್. ಬಟ್ ಅದು ಐದು ಅರ್ಧ ಕಾಲು ಕಾಲು ಗಂಟೆ ಆಗ್ಬೋದಣ್ಣ ವೀಡಿಯೋ.
ಎಷ್ಟೋ ಒಂದು ಆಗಲಿ, ಅವರು ಮಾಸ್ಟರ್ ಅವರು, ಅದಕ್ಕೋಸ್ಕರ ಹೇಳಿ.
ಸರಿ,
ಹಾಗೆ ದಯಮಾಡಿ ನಮ್ಮೆಲ್ಲ ಹಿರಿಯ ವಿದ್ಯಾರ್ಥಿಗಳು ಒಂದೇ ಒಂದು ಫೋಟೋ session ಇದೆ, ದಯಮಾಡಿ ಬಂದಿರತಕ್ಕಂತಹ ಎಲ್ಲ ಹಿರಿಯ ವಿದ್ಯಾರ್ಥಿಗಳು ವೇದಿಕೆ ಮೇಲೆ ಬರಲು ಬೇಗ ಬೇಗ ಬಂದ್ಬಿಡಿ.
ವಾಟ್ಸಪ್ ಮಾಡಿಬಿಡ್ತೀವಿ. Seven double three eight zero five four seven two eight WhatsApp ಮಾಡಿಬಿಡಿ. ವೀಡಿಯೋ ಇಲ್ಲಿ ವಿಡಿಯೋ ಕ್ಲಿಪ್ ಆಗ್ಬಿಡುತ್ತೆ, ವಾಟ್ಸಪ್ ಮಾಡಿ.
ವೇದಿಕೆ ಮುಂಭಾಗ ಕೇವಲ ಒಂದೇ ಒಂದು ಫೋಟೋ ಸೆಷನ್ ಮಾತ್ರ ಇದೆ. ಸನ್ಮಾನವನ್ನ ಸ್ವೀಕರಿಸಿದ ಶ್ರೀಮತಿ ಗಿರಿಜಾರವರಿಗೆ ಮತ್ತು ವೆಂಕಟೇಶ್ ಅಣ್ಣಾರವರಿಗೆ.
ಏನಿದು ಹಳೆ ಬೇರು ಹೊಸ ಚಿಗುರು ಅಂತ ಏನ್ ಗುರುಗಳು ಹೇಳಿದ್ರು, ಈಗ ಈಗ ಹಳೆ ಬೇರಿನ ಕಾರ್ಯಕ್ರಮ ಅನ್ನ ಸ್ವಲ್ಪ ಮುಗೀತು ಅಂತಾನೆ ಅನ್ಕೊಂತಿದ್ದೀನಿ. ಇನ್ನು ಹೊಸ ಚಿಗುರುಗಳು ಬರ್ತದೆ ವೇದಿಕೆ ಮೇಲೆ. ಈ ಎಲ್ಲ ಹಳೆ ಬೇರುಗಳು ಆ ಹೊಸ ಚಿಗುರಿಗೆ ಪ್ರೋತ್ಸಾಹ ಕೊಡಬೇಕು. ನಿಮ್ಮ ಕಾರ್ಯಕ್ರಮವನ್ನ ನಾವು ಯಶಸ್ವಿಯಾಗಿ ನೋಡಿ ಚಪ್ಪಾಳೆ ಹೊಡಿತಾ ನಿಮ್ಮನ್ನ ಗೌರವಯುತವಾಗಿ ಗೌರವಿಸ್ತಾ ನೋಡ್ತಾ ಆ, ವಿಸ್ಮಯರಾಗಿ ನೋಡ್ತಾ ಕುಳಿತಿದ್ವಿ. ಈಗ ನೀವು ಕೂಡ ನಮ್ಮ ಮಕ್ಕಳು ನಿಮ್ಗಳ ಮುಂದೆ ನೃತ್ಯವನ್ನ ಪ್ರದರ್ಶನ ಮಾಡ್ತಾರೆ. ನೀವು ಸಹ ನಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಜೊತೆಗೆ ಆಶೀರ್ವಾದ ಮಾಡಬೇಕು. ಆದರ್ಶ ವಿದ್ಯಾಲಯ ಲಿಟ್ಲ್ ಸ್ಟಾರ್ ಕಿಡ್ಸ್ ವರ್ಲ್ಡ್ನ ಸ್ಪೋರ್ಟ್ಸ್ ಮತ್ತೆ ಕಲ್ಚರಲ್ ಮೀಟು ಈಗಷ್ಟೇ ಪ್ರಾರಂಭವಾಗಲಿದೆ. ಈ ಒಂದು ಕಾರ್ಯಕ್ರಮವನ್ನ ಎಲ್ಲ ಪೋಷಕರು ಹಾಗೆ ಊರಿನ ಪ್ರಮುಖರು, ತಂದೆ ತಾಯಿಗಳು, ಅಣ್ಣ ತಮ್ಮಂದಿರು ಎಲ್ಲರೂ ಪ್ರೋತ್ಸಾಹ ನೀಡುವುದರ ಮುಖಾಂತರ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. ಮಕ್ಕಳು ಅತ್ಯುತ್ತಮವಾಗಿ ರೆಡಿ ಆಗಿದ್ದಾರೆ ನಿಮ್ಗಳ ಮುಂದೆ ಪ್ರದರ್ಶನ ಮಾಡಲಿಕ್ಕೆ. ಕರತಾಳದ ಮುಖಾಂತರ ಕೇವಲ ಘೋಷಗಳಿಂದ ಏನು ಬರಲ್ಲ. ಈ ಒಂದು ಶಾಲೆ ಉಳಿಬೇಕು ಅಂದ್ರೆ ನಿಮ್ಮೆಲ್ಲರ ಪ್ರೋತ್ಸಾಹ ಕೂಡ. ಶಾಲೆಯ ಬಗ್ಗೆ ಅಥವಾ ಈ ಶಾಲೆನ ತಲುಪಿಸುವುದ್ರ ಬಗ್ಗೆ, ಆ ಈ ಶಾಲೆಯನ್ನ ಉಳಿಸುವುದ್ರ ಬಗ್ಗೆ ಏನಿದೆ ಆ ಕನಸಿನ ಕೂಸನ್ನ ಬೆಳೆಸಬೇಕು ಅಂತ ಕೇಳ್ಕೊತೇನೆ. ಈ ಒಂದು ಕಾರ್ಯಕ್ರಮವನ್ನ ಈಗ ನಾವು ಪ್ರಾರಂಭಿಸಲಿದ್ದೇವೆ.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮೆಲ್ಲರ ಪ್ರೀತಿಯ ಆಮಂತ್ರಣಕ್ಕೆ ಬಂದು ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿದ್ದೀರಾ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿರುವ ಎಲ್ಲ ನನ್ನ ಹಿರಿಯ ವಿದ್ಯಾರ್ಥಿಗಳಿಗೆ ಸ್ನೇಹಕೂಟ ಮತ್ತು ಗುರುವಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಯಾಗಕ್ಕೆ ತಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀರಾ. ತಮ್ಮೆಲ್ಲರೂ ಕೂಡ ನಾನು ಮತ್ತೊಮ್ಮೆ ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ತಾ, ಬಂದಿರತಕ್ಕಂತಹ ಎಲ್ಲ ಈ ಒಂದು ಕಲಾ ಪೋಷ ಸಾರಿ ಶಾಲಾ ಪೋಷಕರಿಗೆ, ವಿದ್ಯಾರ್ಥಿಗಳು ಹಾಗೆ ಬಂದಿರುವ ಎಲ್ರಿಗೂ ಕೂಡ welcome drinks ಕೂಡ ಮಾಡಿದ್ದೀವಿ. ದಯಮಾಡಿ ಎಲ್ಲರೂ ಕೂಡ ಯಾರು ಊಟ ಮಾಡದೆ ಹೋಗ್ಬಾರ್ದು ಅಂತ ನಾನು ಮನವಿ ಮಾಡ್ತೇನೆ. ಎಲ್ಲರೂ ಕೂಡ welcome drinks ಇದೆ, ಊಟ ಇದೆ, ಎಲ್ಲರೂ ಪ್ರತಿಯೊಬ್ರು ಕೂಡ ಇದನ್ನ ಮಾಡ್ಕೊಂಡು ಹೋಗ್ಲೇಬೇಕು ಅಂತ ನಾನು ಮತ್ತೊಮ್ಮೆ ಮನವಿ ಮಾಡ್ತಾ ಈ ಒಂದು ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ. ಈ ಒಂದು ಕಾರ್ಯಕ್ರಮವನ್ನ ಮುಂದುವರಿಸಲಿದ್ದಾರೆ ಪ್ರೀತಿಯ ಸಹೋದರರಾದ ಶ್ರೀ ಕೆ ರವಿಕುಮಾರ್ ಅವರು.
ಕೊರಿಯಾ ದೇಶದ ನ್ಯಾಷನಲ್ ಗೇಮು ಟೈಕ್ವಾಂಡೋ ಅಂತ.